ನಮಸ್ಕಾರ ವೀಕ್ಷಕರೇ, ಕಿಚಡಿಗೆ ಎರಡು ಲೋಟ ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀವಿ. ಅದಕ್ಕೆ ಮಸಾಲೆ ಹಾಕ್ತೀವಿ. ರುಬ್ಬಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ, ತೆಂಗಿನಕಾಯಿ, ಹಸಿರು ಮೆಣಸಿನ್ಕಾಯಿ, ಒಂದು ಟೊಮೊಟೆ, ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಜೀರಿಗೆ, ಮೆಂತ್ಯ ಮತ್ತು ಅರಿಶಿನ ಪುಡಿ ಇಷ್ಟನ್ನು ಫ್ರೈ ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು ಅದನ್ನೆಲ್ಲ ರುಬ್ಬಿಟ್ಟು ಅಕ್ಕಿ ತೊಳ್ಕೊಂಡಿರ್ತೀವಲ್ಲ ಅಕ್ಕಿ ತೊಳ್ಕೊಂಡಿರ್ತೀವಲ್ಲ ಅಕ್ಕಿ ಒಳಗಡೆ ಅಕ್ಕಿನ ಮಸಾಲೆ ರುಬ್ಬಿದ್ದನ್ನು ಅದರೊಳಕ್ಕೆಲ್ಲ ಮಿಕ್ಸ್ ಮಾಡಿ ಅದಕ್ಕೆ ಎಷ್ಟು ಬೇಕೋ ಉಪ್ಪು, ಈ ಟೈಮಲ್ಲಿ ಉಪ್ಪು, ನಮ್ಗೆ ಎಷ್ಟು ಬೇಕೋ ನೀರು, ಅನ್ನ ಮಾಡೋಕ್ಕೆ ನೀರು ಎಲ್ಲ ಸಮ ಸಮ ಮಾಡಿ ನೋಡಿ ಈ ಟೈಮಲ್ಲಿ
ರುಬ್ಬಿರುವಂಥ ಮಸಾಲೆ ಹಾಕ್ತೀನಿ. ಹಾಕಿದ್ದೀನಿ. ಕೆಲಲ್ಲಿ ಒಂದು ಒಗ್ಗರಣೆ ಹಾಕಬೇಕು.
ಉಪ್ಪು ಹಾಕ್ಕೋಬೇಕು. ಮತ್ತು ಅದಕ್ಕೆ ಎಷ್ಟು ಅಕ್ಕಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಮಸಾಲೆ ರುಬ್ಬಿದ್ದೆಲ್ಲ ಹಾಕಿದ್ದೀವಿ. ಅದಕ್ಕೊಂದು ಒಗ್ಗರಣೆ ಕೊಡ್ತೀವಿ. ಒಗ್ಗರಣೆಗೆ ಎಣ್ಣೆ ಹಾಕಿದ್ದೀವಿ. ಎಣ್ಣೆಗೆ ಸಾಸಿವೆ, ಜೀರಿಗೆ ಹಾಕಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು, ಈರುಳ್ಳಿನ ಒಗ್ಗರಣೆ ಕೊಟ್ಟು ಒಗ್ಗರಣೆ ಕೊಡ್ತಾಯಿದ್ದೀನಿ. ಅದು ಒಗ್ಗರಣೆ ಆದ ತಕ್ಷಣ ಅದನ್ನು ಕಿಚಡಿಗೆ ಹಾಕೋದು. ಒಗ್ಗರಣೆ ಮಾಡಬೇಕು. ಈರುಳ್ಳಿ ಮಾಗಿದೆ, ಒಗ್ಗರಣೆ ಮಾಗಾಯಿತು. ಅದಕ್ಕೆ ಈಗ ಕಿಚಡಿಗೆ ರೆಡಿ ಮಾಡ್ಕೊಂಡಿರ್ತೀವಲ್ಲ, ನೀರು, ಅಕ್ಕಿ, ಮಸಾಲೆ ರುಬ್ಬಿದ್ದು ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದರೊಳಗಡೆ ಮಸಾಲೆ ಒಗ್ಗರಣೆ ಹಾಕ್ಬಿಡ್ತೀವಿ. ಒಗ್ಗರಣೆ ಹಾಕಿ ಹಾಕಿ ಒಗ್ಗರಣೆ ಮಿಕ್ಸ್ ಮಾಡಿ ಉಪ್ಪು ಎಲ್ಲ ರೆಡಿ ಮಾಡಿ ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಕುಕ್ಕರ್ ಮುಚ್ಚಳ ಮುಚ್ಚಿ ಮುಚ್ತೀನಿ. ಮೂರು ವಿಷಲ್ ಬರಬೇಕು ವೀಕ್ಷಕರೇ. ಇದು ಅನ್ನಕ್ಕೆ, ಕಿಚಡಿ ಅನ್ನಕ್ಕೆ ಆಯಿತಾ. ನೆಕ್ಸ್ಟ್ ಇನ್ನು ಸಾಂಬಾರಿಗೆ, ನೆಕ್ಸ್ಟ್ ಇದಕ್ಕೆ ಸಾಂಬಾರು ಮಾಡ್ತೀವಿ. ಸಾಂಬಾರಿಗೆ ಚ ಅವರೆಕಾಳು ಎಲ್ಲ ಹಾಕಿದ್ದೀವಿ. ಚಿಲ್ಕ ಅವರೆಕಾಳು, ಬೀನ್ಸ್ ಕಾಳು, ಆಲೂಗೆಡ್ಡೆ, ಟೊಮೊಟೊ ಎಲ್ಲ ಹಾಕಿ ಬೇಯಕ್ಕೆ ಹಾಕಿದ್ವಿ.
ಮತ್ತು ಖಾರದ ಪುಡಿ, ಸಾಂಬಾರು ಪುಡಿ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ.
ಅದಕ್ಕೆ ಮಸಾಲೆ ರುಬ್ಬಕ್ಕೆ ನೋಡಿರಿ, ಖಾರದ ಪುಡಿ, ಸಾಂಬಾರು ಪುಡಿ, ಈರುಳ್ಳಿ, ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ತೆಂಗಿನಕಾಯಿ, ಹುಣಸೆಹಣ್ಣು, ಟೊಮೊಟೊ ಎಲ್ಲ ಎಣ್ಣೆಲಿ ಹಾಕಿ ಫ್ರೈ ಮಾಡಿ ರುಬ್ಕೋಬೇಕು ಸಣ್ಣಗೆ. ರುಬ್ಕೊಂಡ ತಕ್ಷಣ ಅದನ್ನ ಹಂಗೆ ಇಟ್ಕೊಂಡು ಸಾಂಬಾರು ಆದಮೇಲೆ ಕಾಳು ಬೇಯಕ್ಕೆ ಹಾಕಿದ್ದು ಅದು ಸ್ಕಿಪ್ ಮಾಡಿಬಿಟ್ಟಿದ್ದೀನಿ ನೋಡಿ. ಇದು ಸಾಂಬಾರಿಗೆ ಬೇಯಕ್ಕೆ ಹಾಕಿರೋದು. ಬೀನ್ಸ್ ಕಾಳು, ಚಿಲ್ಕ ಅವರೆಕಾಳು ಚಿಲ್ಕ ಅವರೆಕಾಳು ಮತ್ತು ಟೊಮೊಟೊ, ಈರುಳ್ಳಿ, ಆಲೂಗೆಡ್ಡೆ ಎಲ್ಲನೂ ಬೇಯಕ್ಕೆ ಹಾಕಿದ್ದೆ ನೋಡಿ. ಬೆಂದಿದೆ ಅದು. ಬೆಂದಿದ್ದಕ್ಕೆ ರುಬ್ಬಿದ್ದು ಮಸಾಲೆ ಐತಲ್ಲ, ಆ ಮಸಾಲೆನ ಅದಕ್ಕೆ ಹಾಕಬೇಕು.
ರುಬ್ಬಿದ ಮಸಾಲೆನ ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಸಾಂಬಾರು ರೆಡಿ ಆಯಿತು. ಅದಕ್ಕೊಂದು ಒಗ್ಗರಣೆ ಕೊಡಬೇಕು ಇವಾಗ. ಏನು ಒಗ್ಗರಣೆ ನೋಡಿ, ಸಾಸಿವೆ, ಜೀರಿಗೆ, ಸ್ವಲ್ಪ ಈರುಳ್ಳಿ, ಜಜ್ಜಿದ ಬೆಳ್ಳುಳ್ಳಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು. ಸಾಸಿವೆ ಜೀರಿಗೆ ಹಾಕ್ತಿದ್ದೀನಿ. ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ ಜಜ್ಜಿದ್ದು, ಒಂದೆರಡು ಮೆಣಸಿನ ಒಣಮೆಣಸಿನಕಾಯಿ ಇಷ್ಟನ್ನು ಹಾಕಿ ಫ್ರೈ ಮಾಡಿ ಅದನ್ನು ರೆಡಿಯಾದಂತಹ ಮಸಾಲೆ ಹಾಕಿ, ತರಕಾರಿ ಎಲ್ಲ ಮಸಾಲೆ ಎಲ್ಲ ಹಾಕಿದ್ವಲ್ಲ ಅದರೊಳಗಡೆ ಅದು ಬೇಯ್ತಾಯಿದೆ ನೋಡಿ. ಅದರೊಳಗಡೆ ಈ ಮಾ ಒಗ್ಗರಣೆ ಕೊಟ್ಟಿದ್ದೀವಲ್ಲ ಅದನ್ನು ಮಿಕ್ಸ್ ಮಾಡಬೇಕು. ಒಗ್ಗರಣೆನ ಬಾಣಲೆಗೆ ಹಾಕ್ಬಿಡ್ತೀನಿ. ಬಾಣಲೆಗೆ ಹಾಕಿ ಆ ಬಾಣಲೆಯಿಂದ ಇದಕ್ಕೆ ಸುರಿತೀನಿ ಸಾಂಬಾರಿಗೆ. ಒಲೆ ಮೇಲಿರುತ್ತೆ ಸಾಂಬಾರಿಗೆ ಸುರಿತಿದ್ದೀನಿ. ಈಗ ಇದಕ್ಕೊಂದು ಸ್ವೀಟು, ಕಿಚಡಿ ಅನ್ನಲ್ಲ, ಅದಕ್ಕೊಂದು ಸ್ವೀಟು, ಕಾಯಿ ಆಮೇಲೆ ಬೆಲ್ಲ ಹಾಕಿ ರುಬ್ಬೋದು. ಅದು ಚಟ್ನಿ ಥರ ಮಾಡಬೇಕು ನೋಡಿ. ಬೆಲ್ಲ ಕಾಯಿ ಹಾಕಿ ರುಬ್ಬೋದು, ಸಣ್ಣಗೆ ರುಬ್ಬೋದು, ಚಟ್ನಿ ಥರ ಕಾಯಿ ಚಟ್ನಿ ಮಾಡ್ತೀರಲ್ಲ ಆ ಥರ ಸಣ್ಣಗೆ ರುಬ್ಬೋದು. ಅದನ್ನು ಕಿಚಡಿಗೆ ಹಾಕ್ಕೊಂಡು ಊಟ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಕಿಚಡಿ ಹಾಕ್ಕೊಂಡು ಮಾಡೋದು. ಅದು ಬೇಡ ಸ್ವೀಟ್ ತಿನ್ನದೇ ಇದ್ದರೂ ಸಾಂಬಾರಲ್ಲಿ ತಿನ್ನಬಹುದು. ಆ ಥರ ತುಂಬ ಚೆನ್ನಾಗಿದೆ ನೋಡಿರಿ ಕಿಚಡಿ ಇದು. ಸಾಂಬಾರು ಎಲ್ಲ ಎಲ್ಲ ಥರದ ತರಕಾರಿ ಹಾಕಿ ಮಾಡೋದು ಸಾಂಬಾರು. ದೇವರಿಗೆ ಎಡೆಗೆ ಅಂತ ಇಡ್ತಾಯಿದ್ದೀನಿ ನೋಡಿ. ಅದು ಇದು ಕಾಯಿ ಚಟ್ನಿ ಥರ ಮಾಡಿದ್ರಲ್ಲ ಸ್ವೀಟ್, ಅದು ಕಾಯಿ ಬೆಲ್ಲ ಸ್ವೀಟು, ಅದಕ್ಕೆ ಹಾಕ್ಕೊಂಡು ತಿನ್ನೋದು. ನಮಸ್ಕಾರ ವೀಕ್ಷಕರೇ, Siri ಎರಡು ಸಾವಿರದ ಹತ್ತೊಂಬತ್ತು vlogs ಮಾತಾಡ್ತಿರೋದು. ನನ್ನ ಚಾನಲ್ಗೆ ಲೈಕ್ ಮಾಡಿ ಮತ್ತು ಪೂರ ವಿಡಿಯೋ ನೋಡಿ, ಕಮೆಂಟ್ ಮಾಡಿ ಪ್ಲೀಸ್ ವೀಕ್ಷಕರೇ. ಮುಂದುವರಿಸಿ, ಸಪೋರ್ಟ್ ಮಾಡಿ ವೀಕ್ಷಕರೇ. ವಂದನೆಗಳು. Siri ಎರಡು ಸಾವಿರದ ಹತ್ತೊಂಬತ್ತು ವ್ಲಾಗಿಂದ ಮಾತಾಡ್ತಿರೋದು. ನಮಸ್ಕಾರ, ವಂದನೆಗಳು ವೀಕ್ಷಕರೇ. ಸಪೋರ್ಟ್ ಮಾಡಿ ಪ್ಲೀಸ್.